ಈ ಸಲ ನಮ್ಮ kageri ನಿಂತಿದ್ದಾರೆ, ಅವರೇ ಹಂಡ್ರೆಡ್ ಪರ್ಸೆಂಟ್ WIN ಆಗ್ತಾರೆ. ಅದ್ರ ಬಗ್ಗೆ ಮತ್ತು ಬೇರೆ ಮಾತೇ ಇಲ್ಲ. ಜನರದ್ದು ಎಲ್ಲ ಒಪಿನಿಯನ್ ಹಾಗೆ ಕಾಣ್ತಾ ಇದೆ ನಮಗೆ.
ಎದುರಾಳಿಯಾಗಿ ಅವ್ರ ಎದುರಾಳಿಯಾಗಿ anjali nimbalkar ಅವ್ರು ನಿಂತ್ಕೊಂಡಿದ್ದಾರೆ. ಎಷ್ಟು ಪ್ರತಿಸ್ಪರ್ಧಿ ಆಗ್ಬೋದು, ಯಾವ ಲೆವೆಲಿಗೆ ಟಫ್ ಕಾಂಪಿಟೇಷನ್ ಆಗ್ಬೋದು?
ಅವರು ಲೆಕ್ಕದಂತೆ ನೋಡೋದು ಅವ್ರ ಪ್ರತಿಸ್ಪರ್ಧಿನೇ ಅಲ್ಲ. ಅವರು ನಮ್ಮ ಲೆಕ್ಕದಲ್ಲಿ ನೋಡೋದು ಅವ್ರ ಪ್ರತಿಸ್ಪರ್ಧಿನೇ ಅಲ್ಲ. ಕಾಂಗ್ರೆಸ್ನವರು ಕರೆಕ್ಟ್ ಸೆಲೆಕ್ಷನ್ ಮಾಡಲಿಲ್ಲ.
kageri ಅವರ ಇದಕ್ಕೆ ಈ ಕಳೆದ ಬಾರಿ ವಿಧಾನಸಭಾ election ಸಿರ್ಸಿ ಸಿದ್ದಾಪುರದಲ್ಲಿ ಸೋತರು, ಈ ಬಾರಿ ಗೆಲ್ತಾರೆ ಅನ್ನೋ ಅನ್ಕೊಂಡಿದ್ದೀರಾ ನೀವು? ನಿರೀಕ್ಷೆ ಇದೆಯಾ?
ನೋಡ್ತಾ ಇರೋದು ಮೋದಿಯನ್ನು ಆ ಲೆಕ್ಕದಲ್ಲಿ. ಮತ್ತು ಇಲ್ಲಿ ಯಾರು ಸೆಲೆಕ್ಷನ್ ಬಿಲೆಕ್ಷನ್ ಏನಿಲ್ಲ, ಡೈರೆಕ್ಟ್ ಓಟ್ ಬೀಳೋದೇ ಕಮಲದ ಹೂವಿಗೆ.
ಈ ಗ್ಯಾರಂಟಿ ಯೋಜನೆಗಳು ಏನಾದರೂ ಈ election ಮೇಲೆ?
ಅದು ಅದು ಏನು ಇದಕ್ಕೆ ಇದಕ್ಕೆ ಅನುಭವಿಸುವುದಿಲ್ಲ. ಈ ಸೆಂಟ್ರಲ್ ಎಲೆಕ್ಷನ್ಗೆ ಏನೂ ಅದು ಅನುಭವಿಸುವುದಿಲ್ಲ.
Shreeprabha Mediaವನ್ನ ಸಬ್ಸ್ಕ್ರೈಬ್ ಮಾಡಿ.